ಅದಾನಿಗೆ ಮುಖಭಂಗ ಆಗಿದ್ದು ಯಾಕೆ ಅಂತ ಗೊತ್ತಾ? ಪತ್ರಕರ್ತನಿಗೆ ವರದಿಯನ್ನ ಮಾಡದಂತೆ ವಿಧಿಸಿದ್ದ ನಿರ್ಬಂಧ ತೆರವಾಗಿದೆ. ನಮಸ್ಕಾರ. ಗೌತಮ್ ಅದಾನಿಯವರ ಅದಾನಿ ಎಂಟರ್ಪ್ರೈಸಸ್ ಬಗ್ಗೆ ಮಾನನಷ್ಟಕರ ವಿಷಯಗಳನ್ನ ಪ್ರಕಟಿಸಬಾರದು ಅಂತ ಪತ್ರಕರ್ತ ಪರಂಜೋಯ್ ಗುಹಾ ಠಾಕೂರ್ತಾ ಸೇರಿದಂತೆ ಹಲವರಿಗೆ ದೆಹಲಿಯ ವಿಚಾರಣಾ ನ್ಯಾಯಾಲಯ ನೀಡಿದ್ದ ಗ್ಯಾಗ್ ಆದೇಶವನ್ನ ದೆಹಲಿಯ ಹಿರಿಯ ಸಿವಿಲ್ ನ್ಯಾಯಾಲಯ ರದ್ದುಗೊಳಿಸಿದೆ. ಅದಾನಿ ವಿಚಾರವನ್ನ ಪ್ರಕಟ ಮಾಡದಂತೆ ನೀಡಲಾಗಿರೋ ಗ್ಯಾಗ್ ಆರ್ಡರ್ ಅನ್ನ ಪರಂಜೋಯ್ ಅವರು ಪಾಲಿಸೋ ಅಗತ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಇತ್ತೀಚೆಗೆ ಅದಾನಿ ಎಂಟರ್ಪ್ರೈಸಸ್ ತನ್ನ ವಿರುದ್ಧ ಮಾನನಷ್ಟಕರ ವರದಿಗಳನ್ನ ಪ್ರಕಟಿಸಲಾಗಿದೆ ಅಂತ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಿತ್ತು. ಈ ಮೊಕದ್ದಮೆಯಲ್ಲಿ ಪರಂಜಯ್, ರವಿ ನಾಯರ್, ಅಬೀರ್ ದಾಸ್ಗುಪ್ತಾ, ಆಯಸ್ಕಾಂತ್ ದಾಸ್, ಆಯುಷ್ ಜೋಶಿ ಸೇರಿದಂತೆ ಇನ್ನಿತರ ವೆಬ್ಸೈಟ್ಗಳಾದ paranjoy.in, adanifiles.com.au ಅನ್ನ ಪ್ರತಿವಾದಿಗಳನ್ನಾಗಿ ಮಾಡಲಾಗಿತ್ತು. ಈ ಎಲ್ಲ ಪತ್ರಕರ್ತರು ಮತ್ತು ಸಂಸ್ಥೆಗಳ ವಿರುದ್ಧ ದೆಹಲಿ ನ್ಯಾಯಾಲಯ ಸೆಪ್ಟೆಂಬರ್ 6ರಂದು ಗ್ಯಾಗ್ ಆರ್ಡರ್ ಅನ್ನ ಹೊರಡಿಸಿತ್ತು. ಈ ಆದೇಶವನ್ನ ಪತ್ರಕರ್ತರು ಪಾಲಿಸಿಲ್ಲ ಅಂತ ಸ್ವತಃ ಕೇಂದ್ರ ಸರ್ಕಾರನೇ ಮುಂದೆ ಬಂದು ಪತ್ರಕರ್ತರು ಮತ್ತು ಸುದ್ದಿ ಸಂಸ್ಥೆಗಳಿಗೆ ನೋಟಿಸ್ ಅನ್ನ ಜಾರಿಗೊಳಿಸಿತ್ತು. ಅದಾನಿ ಕುರಿತು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಪ್ರಸಾರ ಮಾಡಲಾಗಿರೋ 138 ವಿಡಿಯೋಗಳು ಮತ್ತು 83 ಪೋಸ್ಟ್ಗಳನ್ನ ಡಿಲೀಟ್ ಮಾಡುವಂತೆ ನೋಟಿಸ್ನಲ್ಲಿ ನಿರ್ದೇಶನವನ್ನ ನೀಡೋ ಮೂಲಕ ವಿರೋಧಕ್ಕೆ ಕೂಡ ಗುರಿಯಾಗಿತ್ತು. ಇದೆಲ್ಲದರ ನಡುವೆ ನ್ಯಾಯಾಲಯದ ಆದೇಶವನ್ನ ಪ್ರಶ್ನಿಸಿ ಪರಂಜೋಯ್ ಅವರು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಅವರ ಅರ್ಜಿಯನ್ನ ಆಲಿಸಿದ ನ್ಯಾಯಾಧೀಶ ಸುನಿಲ್ ಚೌಧರಿ ಅವರು ವಿಚಾರಣಾ ನ್ಯಾಯಾಲಯದ ಗ್ಯಾಗ್ ಆದೇಶವನ್ನ ರದ್ದುಗೊಳಿಸಿದ್ದಾರೆ. ಹೊಸ ಆದೇಶವನ್ನ ಹೊರಡಿಸುವವರಿಗೆ ಪರಂಜೋಯ್ ಅವರು ಗ್ಯಾಗ್ ಆದೇಶವನ್ನ ಪಾಲಿಸಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಹಿರಿಯ ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯ ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಮೇಲ್ಮನವಿದಾರ Paranjoy Guha Thakurta ಮತ್ತು ಇತರ ಪ್ರತಿವಾದಿಗಳ ವಿಚಾರಣೆಯನ್ನ ನಡೆಸುವಂತೆ ನಿರ್ದೇಶಿಸಲಾಗಿದೆ. ಇಲ್ಲಿ ಗಮನಾರ್ಹ ಸಂಗತಿ ಏನಂದ್ರೆ, ಈ ಹಿಂದೆ ಈ ಪ್ರಕರಣದಲ್ಲಿ ಗ್ಯಾಗ್ ಆದೇಶವನ್ನ ಹೊರಡಿಸಿರೋ ನ್ಯಾಯಮೂರ್ತಿ ಆಶೀಶ್ ಅಗರ್ವಾಲ್ ಅವರೇ ಈ ಪ್ರಕರಣಗಳ ವಿಚಾರಣೆಯನ್ನು ಕೂಡ ನಡೆಸೋದು ಸೂಕ್ತ ಅಂತ ಸೋಮವಾರದ ವಿಚಾರಣೆಯಲ್ಲಿ ನ್ಯಾಯಮೂರ್ತಿ ಸುನಿಲ್ ಚೌಧರಿ ಅವರು ಹೇಳಿದ್ರು. ಈ ನಿರ್ಧಾರದ ಬಗ್ಗೆ ವಿಚಾರಣೆಯನ್ನ ನಡೆಸೋದಕ್ಕೆ ಗುರುವಾರ ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯದ ಮುಂದೆ ಪಟ್ಟಿಯನ್ನ ಮಾಡಲಾಗಿತ್ತು. ನ್ಯಾಯಮೂರ್ತಿ ಸುನಿಲ್ ಚೌಧರಿ ಅವರ ನಿರ್ಧಾರದ ಬಗ್ಗೆ ನಮಗೆ ಯಾವುದೇ ಆಕ್ಷೇಪ ಇಲ್ಲ ಅಂತ ನ್ಯೂಸ್ ಲಾಂಡ್ರಿ ಮತ್ತೆ ಪರಂಜೋಯ್ ಪರ ಹಾಜರಾಗಿದ್ದ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಆದರೆ ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರು ಇನ್ನು ಪ್ರಕರಣಗಳನ್ನು ಮತ್ತೆ ನ್ಯಾಯಮೂರ್ತಿ ಸುನಿಲ್ ಚೌಧರಿ ಅವರನ್ನ ಒಳಗೊಂಡ ನ್ಯಾಯಪೀಠಕ್ಕೆ ವರ್ಗಾಯಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.